ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೇನಪ್ಪ ಅಂತಂದ್ರೆ, ಮೊದಲಿಗೆ ಎಲ್ರಿಗೂ ಧನ್ಯವಾದಗಳು. ಯಾಕಂತಂದ್ರೆ ನಮ್ಮ ಒಂದು Krushi Baduku YouTube channel ಏನೈತಲ್ಲ, ಈ ಯೂಟ್ಯೂಬ್ ಚಾನಲ್ಗೆ ಒಂದು 1000 ಸಬ್ಸ್ಕ್ರೈಬರ್ ಅಂತಂದ್ರೆ 1000 subscriber complete ಆಗೈತೆ. ಅದಕ್ಕೆ ಈಗ ಒಂದು ವಿಡಿಯೋ ಮುಖಾಂತರ ಎಲ್ರಿಗೂ ಕಂಗ್ರ್ಯಾಚುಲೇಷನ್ ಅಂತೇಳಿ ತಿಳಿಸೋಣ ಅಂತೇಳಿ ಒಂದು ವಿಡಿಯೋ ಮಾಡಕತ್ತೀನಿ. ಈಗೇನಪ್ಪ ಅಂತಂದ್ರೆ, ಮೊದಲಿಗೆ ಈ ಒಂದು ನಾವೊಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಯಾರೂ ಪರಿಚಯ ಇರೋದಿಲ್ಲ, ಒಂದು ಗಂಧ ಗಾಳಿಗೆ ಏನೂ ಗೊತ್ತಿರಲ್ಲ, <clears throat> YouTube ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಅಂಥದನ್ನು ಒಂದು ನಾವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ಮೇಲೆ 1000 ಸಬ್ಸ್ಕ್ರೈಬರ್ ಮಾಡೋದು ಎಷ್ಟು ಕಷ್ಟ ಐತೆ ಅಂತೇಳಿ ಭಾಳ ಕಷ್ಟ ಆಗ್ತೈತೆ. ಯಾಕಂತಂದ್ರೆ ಯಾರಿಗೆ ಗೊತ್ತು ಪರಿಚಯ ಇರೋದಿಲ್ಲ, ಏನೂ ಇರೋದಿಲ್ಲ. ಅಂಥದ್ರಾಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವರು ಒಂದು ವಿಡಿಯೋಗಳು ನೋಡ್ಬೇಕಂತಂದ್ರೆ ಭಾಳ ಈಸಿ ಅಲ್ರಿ ಅದು. ಯಾಕಂತಂದ್ರೆ ಅಷ್ಟು ಅವರಿಗೆ ನಾವು ಒಂದು ಅಟ್ರಾಕ್ಟಿವ್ ಆಗೋದಿಲ್ಲ ಅಷ್ಟು ಬೇಗ. ಅಂತಂದ್ರೆ ಈಗ ನಾವು ಯಾವುದೋ ಒಂದನ್ನು ನಾವೊಂದು ವಿಡಿಯೋ ಆಗಲಿ, ಯಾವುದೋ ಒಂದು ಏನಾದರೂ ಒಂದು ನಮಗೆ ಇಷ್ಟ ಆಗ್ಬೇಕಂತಂದ್ರೆ ಅಷ್ಟು ಬೇಗ ಇಷ್ಟ ಆಗೋದಿಲ್ಲ ರೀ. ಈಗ ಇದೇನಪ್ಪ ಅಂತಂದ್ರೆ ಆ ಒಂದು ಕಾರಣಕ್ಕೆ ನಮ್ಮ ಒಂದು ಎಷ್ಟು ಬೇಗನೆ ಒಂದು ನಮ್ಮ ಚಾನಲನ್ನು ಒಂದು ಏನೋ ಒಂದು ಇಷ್ಟಪಟ್ಟು ಒಂದು 1000 ಸಬ್ಸ್ಕ್ರೈಬರ್ ಅಂದ್ರೆ 1000 ಸಬ್ಸ್ಕ್ರೈಬರ್ ಏನು ಮಾಡಿಕೊಟ್ಟಿದ್ದೀರಿ, ಎಲ್ರಿಗೂ ಮೊದಲೇ ಧನ್ಯವಾದಗಳು. ಈಗೇನಪ್ಪ ಅಂತಂದ್ರೆ ಮತ್ತು ಯೂಟ್ಯೂಬೂ ಅಷ್ಟೇ ರೀ. ಯಾಕಂದ್ರೆ ಯೂಟ್ಯೂಬ್ ಒಳಗೆ ಒಂದು ಅಪಾರ ಒಂಥರ ಸಮುದ್ರ ಇದ್ದಂಗೆ ರೀ ಇದು ಯೂಟ್ಯೂಬ್. ಈ ಸಮುದ್ರದೊಳಗೆ ಒಂದು ದೊಡ್ಡ ದೊಡ್ಡ ನದಿಗಳು ಬಂದು ಸೇರ್ಕೊಂತಾವ, ಒಂದು ಸಣ್ಣ ಪುಟ್ಟ ನದಿಗಳು ಬಂದು ಸೇರ್ಕೊಂತಾವ, ಹಳ್ಳನೂ ಬರ್ತಾವ, ಕೊಳ್ಳನೂ ಬರ್ತಾವ, ಜರಿನೂ ಬರ್ತಾವ, ಸಣ್ಣ ಕಾಲುವೆನೂ ಬರ್ತಾವ. ಈಗೇನಪ್ಪ ಅಂತಂದ್ರೆ ಯೂಟ್ಯೂಬ್ ಒಳಗೆ ಒಂಥರ ನಾವು ಒಂದು ಸಣ್ಣ ಒಂದು ಚಾನಲ್ ಇದ್ದಂಗೆ. ಆ ಒಂದು ಚಾನಲ್ದಾಗ ಇದು ಏನಪ್ಪ ಒಂದು ಗಟ್ರ ಅಂತೀವಲ್ಲ, ಆ ಥರ ಒಂದು ಗಟ್ರ ನಾವೊಂದು ಸಣ್ಣ ಪ್ರಮಾಣದಾಗ ಹರಿತಿರ್ತೇವೆ. ಆ ಪ್ರಮಾಣದಾಗ ಏನಪ್ಪ ಅಂತಂದ್ರೆ ಒಂದು ಬೇಗನೆ ಒಂದು ಹರಿತಾನೆ ಇರ್ಬೋದು. ಒಂದು ಅದೇ ಒಂದು ಸಣ್ಣ ಏನೋ ಒಂದು ಗಟ್ರ ಇರ್ತೈತಲ್ಲ, ಆ ಗಟ್ರ ಒಂದು ಸಣ್ಣದೊಂದು ಹಳ್ಳ ಆಗಲಿ, ಕೊಳ್ಳ ಆಗಲಿ, ನದಿ ಆಗಿನೂ ಒಂದು ಸೇರ್ಕೋಬೋದು. ಇಲ್ಲ ಇದೇ ಗಟ್ರನ್ನ ಒಂದು ಬೇಗನೆ ಒಂದು ಬತ್ತಿನೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇದು ಒಂಥರ ಏನು ಯೂಟ್ಯೂಬ್ ಅಂತಂದ್ರೆ ಏನಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ಬರ್ತಾರೆ ಹೋಗ್ತಾರೆ. ಅದ್ರೊಳಗೆ ನೆಲೆ ಕಂಡುಕೊಳ್ಳೋರು ಭಾಳ ಕಡಿಮೆ. ಯಾಕಂತಂದ್ರೆ ಅಷ್ಟು ಈಸಿ ಅಲ್ಲ ಒಂದು ಯೂಟ್ಯೂಬು ಒಂದು ಜರ್ನಿ. ಹಿಂಗಾಗಿ ಒಂದು ನಮ್ಮ ಒಂದು ಚಾನಲ್ಗೆ ಎಲ್ರಿಗೂ ಸಪೋರ್ಟ್ ಮಾಡಿದ್ದಕ್ಕೆ ಮತ್ತು ಇದೇ ರೀತಿ ನಿಮ್ಮ ಮುಂದೆ ನಿಮ್ಮ ಒಂದು ಸಪೋರ್ಟು ನಮ್ಮ ಒಂದು ಚಾನಲ್ಗೆ ಬೇಕು. ಮತ್ತು ಅದೇ ಥರ ನಾವು ನಿಮ್ಮ ಒಂದು ಇಷ್ಟ ಆಗೋ ಥರ ಒಂದು ನಾವು ಒಂದು ವಿಡಿಯೋಗಳು ಮಾಡಿ ಹಾಕ್ಬೇಕಂತಂದ್ರೆ ಅಷ್ಟು ಈಸಿ ಅಲ್ಲ. ಯಾಕಂದ್ರೆ ಎಲ್ಲನೂ ನಾವು ಒರಿಜಿನಲ್ ಆಗಿ ಮಾಡ್ಬೇಕಾಕತಿ. ಯಾಕಂದ್ರೆ ನಾವು ಯಾವುದೋ ಒಂದು ಗ್ರಾಫಿಕ್ಸ್ ಇಟ್ಕೊಂಡು, ಯಾವುದೋ ಒಂದು ಡೂಪ್ ಇಟ್ಕೊಂಡು, ಯಾರೋ ಮಾಡಿದ್ದನ್ನು ಒಂದು ಕಂಟೆಂಟ್ ಕದ್ದು ನಾವೊಂದು ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಾವು ಏನು ಮಾಡ್ತಿರ್ತೇವೆ ಆ ಒಂದನ್ನು ನಿಮಗೊಂದು ವಿಡಿಯೋ ಮುಖಾಂತರ ತಿಳಿಸ್ಬೇಕಾಕತಿ. ಯಾಕಂತಂದ್ರೆ ನಾವು ಒರಿಜಿನಲ್ ಯಾವುದೋ ಒಂದು ನಾವು ಕೆಲಸ ಮಾಡಿದ್ರು ನಾವು ಒಂದು ರಿಯಲ್ ಆಗಿ ನಾವು ಏನೋ ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ತಿರ್ತೇವೆ. ಬೇರೆದವ್ರು ಒಂದು ಕಂಟೆಂಟ್ ಕದ್ದು ಅಥವಾ ಬೇರೆದವ್ರು ಒಂದು ವಿಡಿಯೋ ಕದ್ದು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಆ ಒಂದು ನಾವು ಒರಿಜಿನಲ್ ಅಥವಾ ನಾವು ಏನು ಮಾಡ್ತಿರ್ತೇವೆ ಅದನ್ನು ಒಂದು ವಿಡಿಯೋ ಹಾಕಿದ್ದನ್ನು ನೋಡಿ ನೀವು ಒಂದು ಇಷ್ಟಪಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ. ಅದಕ್ಕಾಗಿ ನಾವೇನಾಕತ್ತಪ್ಪ ಅಂದ್ರೆ ಬೇರೆದವ್ರಿಗೆ ಹಾಕಿರುವಂಥ ವಿಡಿಯೋಗಳನ್ನ ಕದ್ದು ಮಾಡೋಕ್ಕಾಗೋದಿಲ್ಲ. ಹಿಂಗಾಗಿ ನಿಮ್ಮ ಒಂದು ಸಪೋರ್ಟು ಸದಾಕಾಲ ಇದೇ ರೀತಿ ನಮ್ಮ ಒಂದು ಚಾನಲ್ಗೆ ಇರಲಿ ಅಂತ ಹೇಳ್ತಾ, ಅದೇ ರೀತಿ ಏನಪ್ಪ ಅಂತಂದ್ರೆ ನೀವು ನಮ್ಮ ಹೆಚ್ಚಿನಾಗಿ ನಾವು ಮಾಡುವಂಥ ಒಂದು ವಿಡಿಯೋಗಳು ನಿಮ್ಗೊಂದು ಇಷ್ಟ ಆದರೆ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಒಂದು ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಂಡು, ನಾವು ಮಾಡುವಂಥ ಯಾವುದೇ ಒಂದು ವಿಡಿಯೋಗಳಿದ್ರೆ ನಿಮಗೊಂದು ನೋಟಿಫಿಕೇಷನ್ ರೂಪ ಬರ್ತಾವೆ. ಮತ್ತು ಈ ವಿಡಿಯೋಗಳು ಒಂದು ಇಷ್ಟ ಆದರೆ ನೀವು ಒಂದು ಕಮೆಂಟ್ ಮಾಡಿರಿ. ಯಾಕಂದರೆ ನಾವು ಯಾವ ಥರ ಒಂದು ನೀವು ಒಂದು ಕಮೆಂಟ್ ಮಾಡ್ತಿರಲ್ಲ, ನಾವು ಒಂದು ಮುಂದಿನ ಒಂದು ವಿಡಿಯೋ ಮಾಡೋಕೆ ಅಂದರೆ ನಾವು ಯಾವುದೋ ಒಂದು ತಪ್ಪು ಮಾಡಿರ್ತೇವಲ್ಲ, ಆ ತಪ್ಪನ್ನು ನಾವು ತಿದ್ದುಕೊಂಡು ಮುಂದೆ ಯಾವ ಥರ ಒಂದು ನಾವು ಒಂದು ಸರಿಪಡಿಸ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಅದಕ್ಕೆ ನಿಮ್ಮ ಒಂದು ವಿಡಿಯೋನ ನೀವು ಒಂದು ಕಮೆಂಟ್ ಮಾಡಿ. ಯಾಕಂದರೆ ನೀವು ಯಾವ ಒಂದು ಕಮೆಂಟ್ ಮಾಡಿದ್ರು ಒಂದು ಕಮೆಂಟ್ ಮಾಡುವಾಗ ಒಂದು ನೆಗೆಟಿವ್ ಅಂತ ಇರ್ತೈತಿ, ಪಾಸಿಟಿವ್ ಅಂತ ಇರ್ತೈತಿ. ಯಾವ ಥರ ಒಂದು ಕಮೆಂಟ್ ಬೇಕಾದರೂ ನೀವು ಮಾಡ್ಬೋದು. ಯಾಕಂತಂದ್ರೆ ನೀವು ಒಂದು ನೆಗೆಟಿವ್ ಕಾಮೆಂಟ್ ಮಾಡಿದರೆ ನಾವು ಅದರಲ್ಲಿ ಏನೋ ತಪ್ಪಿದೆ ಅಂತೇಳಿ ನಾವೊಂದು ಕಂಡುಕೊಂಡು ಆ ತಪ್ಪನ್ನು ಮತ್ತೆ ಮುಂದೆ ಸರಿಪಡಿಸ್ಕೊಂಡು ನಾವು ಮತ್ತೆ ಒಂದು ವಿಡಿಯೋ ಮಾಡೋಕೆ ನಮ್ಗೆ ಈಸಿ ಆಕೈತಿ. ಯಾಕಂದ್ರೆ ನೀವು ಒಂದು ಒಳ್ಳೆಯ ಕಮೆಂಟ್ ಮಾಡಿದ್ರು ನಾವು ತಪ್ಪು ಮಾಡಿದೆವು ಅಥವಾ ಸರಿ ಮಾಡಿದೆವು ಅಂತ ನಮ್ಗೆ ಗೊತ್ತಾಗಲ್ಲ. ನೀವು ಯಾವುದೋ ಒಂದು ನಿಮಗೊಂದು ಇಷ್ಟ ಆಗಲಿಲ್ಲಪ್ಪ ಅಂತಂದ್ರೆ ನಿಮ್ಮ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ನೀವು ಯಾವ ಒಂದು ಕಮೆಂಟ್ ನೀವು ನೆಗೆಟಿವ್ ಕಮೆಂಟ್ ಹಾಕಿದರೆ, ಅಂದ್ರೆ ನೀವು ಒಂದು ಕೆಟ್ಟದಾಗಿ ಕಮೆಂಟ್ ಹಾಕಿದ್ರೆ ಆ ಕೆಟ್ಟದ ಕಮೆಂಟಿಗೆ ಏನೋ ನಮ್ಮಲ್ಲಿ ಇರುವಂಥ ಒಂದು ತಪ್ಪು ಕಂಡಿರ್ತೈತಿ ನಿಮ್ಗೆ. ಅದಕ್ಕೇನಪ್ಪ ಅಂತಂದ್ರೆ ಆ ತಪ್ಪನ್ನು ನೀವು ಕಂಡು ಹಿಡಿಯೋದ್ರ ಮೇಲೆ ನಾವು ಅದನ್ನು ನೀವು ಒಂದು ಕಮೆಂಟ್ ಹಾಕಿದ್ರೆ ನಾವೊಂದು ಸರಿಪಡಿಸ್ಕೊತೀವಿ. ಅದಕ್ಕೇನಪ್ಪ ಅಂತಂದ್ರೆ ನೀವು ಒಂದು ಯಾವುದೇ ಒಂದು ವಿಡಿಯೋಗಳು ಇಷ್ಟ ಆದ್ರೆ, ಇಷ್ಟ ಆಗಲಿಲ್ಲ ಅಂದ್ರೂ ಒಂದು ಕಮೆಂಟ್ ಮಾಡಿ, ಇಷ್ಟ ಆದ್ರೂ ಒಂದು ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ ಮೇಲೆ ಒಂದು ಲೈಕನ್ನು ಪ್ರೆಸ್ ಮಾಡಿಕೊಂಡು ಇದೇ ರೀತಿ ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.